ಹಾ.
ನಮಸ್ತೆ, Mahithi khajane YouTube channel.
ಈಗ ಲೈವ್.
ನಾನು ನಿಮ್ಮ ಗೆಳೆಯ ಗುರುಸ್ವಾಮಿ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ನಾವು 2-3 ವಾರಗಳಿಂದ ಸರಿಯಾಗಿ ಲೈವ್ ಬರೋಕ್ಕಾಗಲಿಲ್ಲ, ಅದಕ್ಕಾಗಿ ವಿಷಾದಿಸ್ತೀನಿ. ಅದಕ್ಕೆ ಅನೇಕ ಬೇರೆ ಬೇರೆ ಕಾರಣಗಳಿದ್ವು. ಸ್ನೇಹಿತರೆ, ನಾವು ಫೆಬ್ರವರಿ ತಿಂಗಳನ್ನ ತಗೊಳ್ಳೋದಾದ್ರೆ ಸುಮಾರು ಘಟನೆಗಳನ್ನ ಮೆಲ್ಕು ಹಾಕ್ಬೋದು. ನನ್ನ ಜೊತೆ ನನ್ನ ಧ್ವನಿಗೆ ಧ್ವನಿಗೂಡ್ಸೋದಕ್ಕೆ ಶರತ್ ಇದ್ದಾನೆ. ಶರತ್, ಹೇಳಪ್ಪ.
ಹೌದು ಸ್ನೇಹಿತರೆ, ವಾರ ವಾರ ನಾವು ಲೈವ್ ಬರ್ತಾ ಇದ್ವಿ. ಕಾರಣಾಂತರಗಳಿಂದ ಲೈವ್ ಬರೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಇವಾಗ ಪ್ರಮುಖ ಸುದ್ದಿಗಳ ಬಗ್ಗೆ ನಾವು ನಿಮ್ಮ ಜೊತೆ ಮಾತಾಡ್ತಾ ಹೋಗ್ತೀವಿ.
ಸ್ನೇಹಿತರೆ, ಫೆಬ್ರವರಿ ತಿಂಗಳಲ್ಲಿ ಒಂದು ಮುಖ್ಯವಾದ ಕೆಲವು ಘಟನೆಗಳು ನಡೆದ್ವು. ನಾವು ದೇಶ ವಿದೇಶಗಳ ಸುದ್ದಿಗೆ ಹೋದಾದ್ರೆ, ರಷ್ಯಾ ಉಕ್ರೇನ್ ಯುದ್ಧ ಶುರುವಾಗಿ ಸುಮಾರು 3 ವರ್ಷಗಳ ಕಾಲ ನಡೀತಾನೇ ಇದೆ. ಇನ್ನೂ ಕೂಡ ನಿರಂತರವಾಗಿ ನಡೀತಾ ಇದೆ. ಸಾವು ನೋವುಗಳಾಗಿವೆ. ಅನೇಕ ಕಟ್ಟಡಗಳು, ಆಸ್ಪತ್ರೆ, ಶಾಲೆ, ಕಾಲೇಜು ಎಲ್ಲ ಸರ್ವನಾಶವಾಗೋಗಿವೆ. ಆದರೆ ನನಗನ್ಸೋದೇನಪ್ಪ ಅಂದ್ರೆ, ಈ ಒಂದು ಯುದ್ಧದಲ್ಲಿ ಯಾರು ಏನು ಪಡ್ಕೊಂಡ್ರು, ಏನು ಕಳ್ಕೊಂಡ್ರು ಅನ್ನೋದೇ ಒಂದು ಆಶ್ಚರ್ಯ ಆಗ್ತಾ ಇದೆ. ಇನ್ನು ಅಕ್ಕಪಕ್ಕದಲ್ಲಿ ಇದ್ಕೊಂಡು ಮಾತುಕತೆಗಳ ಮೂಲಕ ಸಮಸ್ಯೆಗಳನ್ನ ಬಗೆಹರಿಸ್ಕೊಂಡಿದ್ದಿದ್ರೆ, ಮತ್ತೆ ಇನ್ನು ಅನೇಕ ನಮ್ಗೆ ಉಕ್ರೇನಿಂದ ಸರಬರಾಜಾಗ್ತಾ ಇದ್ದಂಥ ಎಣ್ಣೆ ಕಾಳುಗಳೆಲ್ಲ ನಿಂತೋದ್ವು. ಅದನ್ನ ನಾವು ಬೇರೆ ಬೇರೆ ದೇಶಗಳಿಂದ ತರಿಸ್ಕೋಬೇಕಾಯ್ತು. ಅದಕ್ಕಾಗಿ ಹೆಚ್ಚು ವೆಚ್ಚವನ್ನ ಮಾಡ್ಬೇಕಾಗಿ ಬಂತು. ಹೀಗಾಗಿ ನನಗನ್ಸೋದೇನು ಅಂತಂದ್ರೆ, ಈ ಯುದ್ಧದಿಂದ ಯಾರು ಏನು ಗಳಿಸ್ಲೂ ಇಲ್ಲ, ಕಳ್ಕೊಂಡಿದ್ ಮಾತ್ರ ಇಬ್ರು ಕೂಡ. ಇದು ಒಂದಾಯ್ತು. ಇನ್ನು ನಮ್ಮ ಕ್ರೀಡಾಭಿಮಾನಿಗಳ ಕ್ರೀಡಾ ಜಗತ್ತಿಗೆ ಬಂದ್ರೆ, ಫೆಬ್ರವರಿ ತಿಂಗಳಲ್ಲಿ ನೀವೆಲ್ಲ ಬಹಳ ಎಂಜಾಯ್ ಮಾಡಿದ್ದೀರಾ. ಚಾಂಪಿಯನ್ಸ್ ಟ್ರೋಫಿ ಕ್ರಿಕೆಟ್ ಪಂದ್ಯ ನಡೀತು. ಅಂತಿಮ ಪಂದ್ಯದಲ್ಲಿ ಫೆಬ್ರವರಿ 23ರಂದು ನಮ್ಮ ಭಾರತ ಗೆದ್ದು ಬೀಗಿದಂತ ಒಂದು ದಿನ ಅದು. ಆ ದಿನ ನ್ಯೂಜಿಲೆಂಡನ್ನ ಸೋಲಿಸಿ, ಒಂದು ಮ್ಯಾಚನ್ನ ಸೋಲ್ದೆ ಅಂತಿಮ ಘಟ್ಟದವರೆಗೂ ಕೂಡ ಅತ್ಯುತ್ತಮ ಹೋರಾಟ ಮಾಡಿದಂಥ ನಮ್ಮ ಭಾರತ ತಂಡ ಮೂರನೇ ಬಾರಿಗೆ ಚಾಂಪಿಯನ್ಸ್ ಟ್ರೋಫಿನ ಎತ್ತಿ ಹಿಡಿತು. ಇದು ಒಂದು ಖುಷಿ ವಿಚಾರ. ನಾವು ಈ ಕ್ರಿಕೆಟ್ ಪಂದ್ಯದಲ್ಲಿ ಒಂದು ವಿಶೇಷ ಏನಪ್ಪ ನಾವು ಗಮನಿಸ್ಬೇಕು ಅಂದ್ರೆ, ನಮ್ಮ ಬದ್ಧವೈರಿ ಪಾಕಿಸ್ತಾನ ಅಂದ್ರೆ ಕ್ರೀಡೆಯಲ್ಲಿ ಪಾಕಿಸ್ತಾನ ಇಂಡಿಯಾ ಮ್ಯಾಚು ಅಂತಂದ್ರೆ ಹೈ ವೋಲ್ಟೇಜ್ ಮ್ಯಾಚ್ ಅಂತಾನೆ ಕರೀತಾರೆ. ನಾವು ಪಾಕಿಸ್ತಾನನ ಸೋಲ್ಸಿದ್ದಲ್ಲದೆ ಅವರು ಮನೆಗೆ ಹೋಗಿದ್ದು ಒಂದು ರೀತಿ ಸಂಭ್ರಮನೆ. ಯಾಕೆಂತಂದ್ರೆ 2017ರಲ್ಲಿ ಅವರು ನಮ್ಮನ್ನ ಬಹಳ ಅಂತರದಿಂದ ಸೋಲ್ಸಿದ್ರು. ಅದಕ್ಕೆ ಸೇಡು ಅಂತಕ್ಕಂಥ ರೀತಿನಲ್ಲಿ ನಾವು ಈ ವರ್ಲ್ಡ್ ಕಪ್, ಈ ಒಂದು ಚಾಂಪಿಯನ್ಸ್ ಟ್ರೋಫಿನಲ್ಲಿ ಅವ್ರನ್ನ ಸೋಲ್ಸಿದ್ವಿ. ಅದು ಒಂದ್ ಕಡೆ ಆದ್ರೆ, IPL ಜ್ವರ ಆ ನಂತರ ಮಾರ್ಚ್ 22ಕ್ಕೆ ಶುರು ಈಗಾಗಲೇ ಆಗಿದೆ. ಈ ಮಧ್ಯದಲ್ಲಿ ಇನ್ನೊಂದು ಘಟನೆ ಏನಪ್ಪಾ ಅಂತಂದ್ರೆ, ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಈ ಉಕ್ರೇನ್ ಮತ್ತೆ ರಷ್ಯಾ ಯುದ್ಧನ ಹೇಗಾದ್ರೂ ಮಾಡಿ ನಿಲ್ಲಿಸ್ಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದಾರೆ. ಬಟ್ ಆ ಪ್ರಯತ್ನದ ಜೊತೆಗೆ ಒಂದಷ್ಟು ಸ್ವಾರ್ಥ ಇದ್ದೇ ಇರುತ್ತೆ. ಸಾಮಾನ್ಯವಾಗಿ ಒಂದು ಕಡೆ ಒಂದು ಒಳ್ಳೇದ್ ಮಾಡ್ಬೇಕು ಅಂತಂದ್ರೆ ತನ್ನ ದೇಶಕ್ಕೋಸ್ಕರ ಒಂದು ಸಣ್ಣ ಸ್ವಾರ್ಥ ಇದ್ದೇ ಇರುತ್ತೆ. ಅದೇನಪ್ಪಾ ಅಂತಂದ್ರೆ, ಉಕ್ರೇನ್ನಲ್ಲಿ ಅಗಾಧವಾದ ಅಪರೂಪದ ಖನಿಜ ಸಂಪತ್ತು ಅಲ್ಲಿ ಅಡಗಿದೆ. ಅದನ್ನು ಹೇಗಾದ್ರೂ ಮಾಡಿ ಅಮೆರಿಕ ತನ್ನ ಕಡೆಗೆ ಲಾಭ ಮಾಡ್ಕೋಬೇಕು. ಆ ಖನಿಜನ ಏನು ತೆಗೆದು ಗಣಿಗಾರಿಕೆ ಮಾಡಿ ಅಲ್ಲಿ ಖನಿಜನ ತನ್ನ ಸಂಪನ್ಮೂಲವಾಗಿ ಬಳಸ್ಕೋಬೇಕು ಅಂತ ನೋಡ್ತಾ ಇದೆ. ಅದಕ್ಕೋಸ್ಕರ ಮಾತುಕತೆಗಳು ಈಗಾಗಲೇ ಆರಂಭವಾಗಿದೆ. ಈ ಮಾತುಕತೆಯಿಂದ ಯುದ್ಧ ನಿಂತರೆ ಖಂಡಿತ ಒಳ್ಳೇದು. ಕೇವಲ ಬರೀ ಸ್ವಾರ್ಥಕ್ಕೋಸ್ಕರ ಅವರ ಖನಿಜನ ಬಳಸ್ಕೊಂಡು ಮತ್ತೆ ಅವ್ರಿಗೆ ಸಮಸ್ಯೆ, ಅವ್ರಿಗೆ ಮತ್ತೆ ಇವ್ರಿಗೆ ಸಮಸ್ಯೆಗಳು ಬರೋದು ಬೇಡ. ಎಲ್ಲ ಅಂತಿಮವಾಗಿ ಈ ಉಕ್ರೇನ್ ಮತ್ತು ರಷ್ಯಾ ಯುದ್ಧ ನಿಲ್ಲಲಿ ಅಂತ ನಾವು ಆಶಿಸೋಣ. ಹಾಗೇನೆ ಇನ್ನೊಂದು ಕಡೆ ಇಸ್ರೇಲ್ ಮತ್ತೆ ಹಮಾಸ್ ಯುದ್ಧ ನಡೀತಾ ಇದೆ. ಖಂಡಿತ ವಿಶ್ವ ಶಾಂತಿಗೆ ಈ ಯುದ್ಧಗಳು ಯಾವುದೇ ರೀತಿ ಒಳ್ಳೇದನ್ನು ಖಂಡಿತ ಮಾಡಲ್ಲ. ಯಾಕೆಂದ್ರೆ ಒಬ್ರು ಇನ್ನೊಬ್ರನ್ನ ಕೆಣಕಿದ್ರೆ ಖಂಡಿತ ಯಾರು ಸುಮ್ಮನೆ ಇರಲ್ಲ ಅಂತ ಗೊತ್ತು. ಶಾಂತಿಯಿಂದ ಬದುಕ್ತಾ ಇದ್ದ ಆಗ ಯಾರು ಒಂದಷ್ಟು ಜನ ಕಿಡಿಗೇಡಿಗಳು ಅದಕ್ಕೆ ಬೆಂಕಿಗೆ ತುಪ್ಪ ಸುರಿಯೋ ಕೆಲಸ ಮಾಡತಕ್ಕಂಥ ಕೆಲಸನ ಮಾಡ್ತಾರೆ. ಈ ಹಮಾಸ್ ಉಗ್ರವಾದಿಗಳು ಕೂಡ ಅದನ್ನೇ ಮಾಡಿದ್ದು ಅಂತ ಅನ್ಸುತ್ತೆ ನನ್ಗೆ. ಯಾಕೆಂದ್ರೆ ಅಕ್ಟೋಬರ್ 7, 2023 ಏನಿದೆ, ಅಲ್ಲಿವರೆಗೂ ಚೆನ್ನಾಗೇ ಇತ್ತು, ಎಲ್ಲರೂ ಚೆನ್ನಾಗೇ ಬದುಕ್ತಾ ಇದ್ರು. ಯಾವಾಗ ಇವರು ದಾಳಿ ಮಾಡಿ 1,500 ಜನ ಅವ್ರನ್ನ ಕೊಂದ್ರೋ, ಯಾರಿಗೆ ಆದ್ರೂ ರಕ್ತ ಕುದಿಯುತ್ತೆ. ಹಾಗಾಗಿ ಯಾರು ಕೆಣಕಕ್ ಹೋಗ್ಬಾರ್ದು.
ಹೌದು, ಅವ್ರಿಗೂ ನಷ್ಟ, ಅವ್ರಿಗೂ ಅವರ ಒಂದು ಪ್ರದೇಶವನ್ನ ಇವ್ರೇನಾರು ಆಕ್ರಮಣ ಮಾಡ್ಕೊಂಡಿದ್ರೆ ಖಂಡಿತ ಅದು ತಪ್ಪೆ. ಅದನ್ನ ಮಾತುಕತೆಗಳ ಮೂಲಕ ಬಗೆಹರಿಸ್ಕೋಬೇಕು. ಇಲ್ಲ ವಿಶ್ವಸಂಸ್ಥೆಯ ಮಧ್ಯಸ್ಥಿಕೆನ ಮಾಡಿಕೊಂಡು ಅಥವಾ ಇವರಿಬ್ಬರಿಗೂ ಒಳ್ಳೇದ್ ಮಾಡ್ತಕ್ಕಂಥ ಒಂದಷ್ಟು ದೇಶಗಳ ಒಕ್ಕೂಟ ಅದ್ರ ಜೊತೆ ಹೋಗಿ ಬಗೆಹರಿಸ್ಕೊಂಡಿದ್ದಿದ್ರೆ ಖಂಡಿತ ಅದು ಒಳ್ಳೆ ರೀತಿನಲ್ಲಿ ಮುಗಿತಾ ಇತ್ತು ಅನ್ಸುತ್ತೆ. ಯಾಕೆಂದ್ರೆ ನಮ್ಗೆ ಕೇಳಿದ್ರೆ ಬೇಜಾರಾಗುತ್ತೆ. ಸುಮಾರು 40,000ರಿಂದ 45,000 ಜನ ಸತ್ತಿದ್ದಾರೆ ಇದುವರೆಗೂ ಅಂತ ಕೇಳೇನೆ ಅರ್ಧ ಬೇಜಾರಾಗುತ್ತೆ. ಯಾಕೆಂದ್ರೆ ಇಡೀ ವಿಶ್ವ ಒಂದು ಕುಟುಂಬ ಇದ್ದಾಗೆ, ಅಲ್ಲಿ ನಾವು ಶಾಂತಿಯಿಂದ ಬದುಕ್ತಾ ಇರ್ಬೇಕೆ ಹೊರತು ಯುದ್ಧ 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 ಅಂತ ಹೋದ್ರೆ ಅಲ್ಲಿ ಬರೀ ಸಾವು ನೋವುಗಳನ್ನೇ ಕಾಣ್ತೀವಿ ಹೊರತು ಅಭಿವೃದ್ಧಿ ಅಲ್ಲ, ಮತ್ತೊಂದಲ್ಲ, ಏನಿಲ್ಲ. ಈಗ ಪಾಕಿಸ್ತಾನ ಸ್ಥಿತಿನೇ ನೋಡಿ. ಪಾಕಿಸ್ತಾನ ಭಾರತನ ದ್ವೇಷಿಸುತ್ತೆ. ಭಾರತ ದ್ವೇಷಿಸೋದು ಒಂದ್ ರೀತಿ ಅವರ ಇದು, ಆದ್ರೆ ಅವರ ಅಭಿವೃದ್ಧಿ ಮಾಡ್ಕೋಬೇಕು. ಈಗ ಯಾವುದೇ ಒಂದು ದೇಶ ಆದ್ರೂ ತನ್ನ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡ್ಬೇಕು. ಆದ್ರೆ ಇನ್ನೊಬ್ಬರನ್ನ ಹಾಳು ಮಾಡೋದಕ್ಕೆ ಯೋಚನೆ ಮಾಡಿದಾಗ ಏನಾಗುತ್ತೆ, ಅವರ ಅಭಿವೃದ್ಧಿ ಕುಂಠಿತವಾಗುತ್ತೆ, ಮತ್ತೆ ಅವ್ರಿಗೆ ಹೆಚ್ಚು ಹೆಚ್ಚು ನಷ್ಟಗಳು ಸಂಭವಿಸ್ತವೆ. ಹಾಗಾಗಿ ಇವತ್ತು ಪಾಕಿಸ್ತಾನ ಇಷ್ಟು ಕೆಟ್ಟ ಪರಿಸ್ಥಿತಿನಲ್ಲಿ ಇರೋದಕ್ಕೆ ಅವರು ತಮ್ಮ ಅಭಿವೃದ್ಧಿಯನ್ನ ನಿರ್ಲಕ್ಷ್ಯ ಮಾಡಿದ್ದೇ ಕಾರಣ. ದೇಶದಲ್ಲಿ ಆಹಾರ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಇನ್ನು ಅನೇಕ ಮೂಲಭೂತ ಸೌಕರ್ಯಗಳ ಸಮಸ್ಯೆ ಎಲ್ಲ ಇದ್ರೂ ಕೂಡ ಅವ್ರು ಅದ್ರ ಕಡೆ ಗಮನ ಕೊಡದೇ ಇರೋದು ನಿಜವಾಗ್ಲೂ ಶೋಚನೀಯ ಅಂತ ಅನ್ಸುತ್ತೆ. ಹಾಗಾಗಿ ಇನ್ ಮುಂದೆ ಆದ್ರೂ ಅವರು ಜನಕ್ಕೆ ಒಳ್ಳೆ ಅನುಕೂಲ ಕಲ್ಪಿಸ್ಕೊಟ್ಟು ಎಲ್ಲಾ ಜನರನ್ನ ಈ ಏರ್ತಾ ಇರೋ ಹಣದುಬ್ಬರದಿಂದ ತಪ್ಪಿಸಿ ಆಹಾರದ ಬೆಲೆ ಒಂದು ನಿಯಂತ್ರಣಕ್ಕೆ ತಗೊಂಡು ಜನರಿಗೆ ಹೊಟ್ಟೆ ತುಂಬಾ ಊಟ ಸಿಗೋ ಹಾಗೆ ಮಾಡ್ಲಿ ಅಂತ ನಮ್ಮ ಎಲ್ಲರ ಆರೈಕೆ. ನಿನ್ಗೇನ್ ಅನ್ಸುತ್ತಪ್ಪ ಶರತ್?
ಹೌದು, ಯಾವುದೇ ದೇಶ ಆಗ್ಲಿ ತನ್ನ ಒಂದು ಭದ್ರತೆಯನ್ನ ಕಾಪಾಡ್ಕೋಬೇಕು, ಹಾಗೆ ಒಂದು ಸ್ನೇಹ ಭಾವನೆಯನ್ನ ಎಲ್ಲರೂ ಕೂಡ ಬೆಳೆಸ್ಕೋಬೇಕಾಗುತ್ತೆ. ಆಗ ಮಾತ್ರ ಒಂದು ದೇಶ ಅಭಿವೃದ್ಧಿ ಹೊಂದೋದರ ಜೊತೆಗೆ ತನಗೆ ಬೇಕಾದಂತಹ ಅವಶ್ಯಕತೆಗಳನ್ನ ಪೂರೈಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಅನ್ಸುತ್ತೆ.
ನನ್ಗೆ ಇನ್ನೊಂದು ಏನ್ ಅನ್ಸುತ್ತೆ ಅಂದ್ರೆ, ಯಾವುದೇ ಒಂದು ಧರ್ಮಾಂಧತೆ ಅನ್ನೋದು ಇರಬಾರ್ದು ಯಾರಿಗೂ. ಯಾಕೆಂದ್ರೆ ಅದು ಅನ್ನ ಹಾಕಲ್ಲ ನಮ್ಗೆ. ನಾವು ದುಡ್ದು ನಾವು ಶ್ರಮಪಟ್ಟು ಕೆಲಸ ಮಾಡಿದ್ರೆ ಮಾತ್ರ ನಮ್ಗೆ ಅನ್ನ ಸಿಗುತ್ತೆ ಹೊರತು ಹೊಟ್ಟೆಗೆ ಯಾವ ಧರ್ಮಾಂಧತೆಯಿಂದ ನಮ್ಗೆ ಹಣ ಸಿಗೋದಿಲ್ಲ, ಹೊಟ್ಟೆಗೆ ಅನ್ನ ಸಿಗೋದಿಲ್ಲ, ಕುಡಿಯೋದಕ್ಕೆ ನೀರ್ ಸಿಗೋದಿಲ್ಲ. ಹಾಗಾಗಿ ಮೊದಲು ಧರ್ಮಾಂಧತೆಯನ್ನ ಬಿಡ್ಬೇಕು.
ಹಾಗಾಗಿ ಎಲ್ಲರೂ ಕೂಡ ಈ ದ್ವೇಷ, ಅಸೂಯೆ, ಈ ಹೋರಾಟ ಇವನ್ನೆಲ್ಲ ಬಿಟ್ಟು ವಸುದೈವ ಕುಟುಂಬಕಂ ಅನ್ನೋ ರೀತಿನಲ್ಲಿ ಬದುಕಿದಾಗ ಮಾತ್ರ ವಿಶ್ವಶಾಂತಿ ಸಾಧ್ಯ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ ಸ್ನೇಹಿತರೆ, ಮಕ್ಕಳಿಗೆಲ್ಲ ಈಗಾಗಲೇ ಪರೀಕ್ಷೆಗಳೆಲ್ಲ ಪ್ರಾರಂಭ ಆಗಿದೆ. ಪರೀಕ್ಷೆಯಲ್ಲಿ ಯಾವ ತರ ಬರಿಬೇಕು, ಯಾವ ತರ ಫಲಿತಾಂಶ ಗಳಿಸ್ಬೇಕು ಅನ್ನೋದು ಅನೇಕ ಮಾಧ್ಯಮಗಳಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಅದಕ್ಕೆ ಸಂಬಂಧಪಟ್ಟಂತಹ ಪೂರಕ ವಾತಾವರಣ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಅನೇಕ ಚರ್ಚೆಗಳು ನಡೀತಾ ಇದೆ. ನಮ್ಮ ಅಭಿಪ್ರಾಯ ಇಷ್ಟೇ, ನೀವು ಯಾವುದೇ ಪರೀಕ್ಷೆಗಳನ್ನ ಬರೀರಿ, ಶ್ರದ್ಧೆ, ಏಕಾಗ್ರತೆ ಮತ್ತೆ ಸಮಯ ಪಾಲನೆ ಇವು ಮೂರನ್ನ ಪಾಲಿಸಿದ್ರೆ ಖಂಡಿತ ನೀವು ಯಾವುದೇ ಪರೀಕ್ಷೆಯನ್ನು ಕೂಡ ಯಶಸ್ವಿಯಾಗಿ ಪೂರೈಸ್ಬೋದು ಅಂತ ನನ್ನ ಅಭಿಪ್ರಾಯ. ಶರತ್, ನೀನು ಏನಾದ್ರೂ ಹೇಳ್ತೀಯ ಈ ಬಗ್ಗೆ?
ಹೌದು ಸ್ನೇಹಿತರೆ, ಪರೀಕ್ಷೆಯನ್ನ ಬರೆಯುವಾಗ ಭಯ ಅನ್ನೋದಿರಬಾರ್ದು. ಹಾಗೆ ಅಂಕಗಳಿಗೆ ನಾವು ಅಂಕಗಳಿಗೋಸ್ಕರ ಓದಬಾರ್ದು. ನಾವು ಏನ್ ಮಾಡ್ಬೇಕಾಗುತ್ತೆ ಅಂದ್ರೆ ಕೀ ಪಾಯಿಂಟ್ಸ್ ಗಳನ್ನ ಪ್ರಮುಖವಾಗಿ ಮಾಡ್ಕೋಬೇಕು. ಅದು ಯಾವುದೇ ಪರೀಕ್ಷೆ ಇರ್ಬೋದು, ನಾವು ಕೀ ಪಾಯಿಂಟ್ಸ್ ಗಳನ್ನ ಬರೆದು ಅದನ್ನ ಎಕ್ಸ್ಪ್ಲೈನ್ ಮಾಡಬೇಕು. ಅಂದ್ರೆ ವಿವರಣೆ ಕೊಟ್ಟಾಗ ನಮ್ಗೆ ಹೆಚ್ಚಿನ ಅಂಕಗಳು ಸಿಗೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಕೆಲವು ವಿಷಯಗಳಲ್ಲಿ ಏನಾಗುತ್ತೆ ಅಂದ್ರೆ ಕೆಲವು ಡೆಫಿನೇಷನ್ಗಳು ಅಂದ್ರೆ ವ್ಯಾಖ್ಯೆಗಳನ್ನ ಬರೆದಾಗ ಇದು ನಿಮ್ಗೆ ತುಂಬಾ ಉಪಯೋಗ ಆಗುತ್ತೆ. ಹಾಗಾಗಿ ಯಾರು ಕೂಡ ಒಂದು ಪರೀಕ್ಷೆ ಬಂತು ಅಂದ ತಕ್ಷಣ ಭಯಕ್ಕೆ ಒಳಗಾಗುವಂಥದ್ದು ಅಥವಾ ಆತ್ಮಹತ್ಯೆಯನ್ನ ಮಾಡ್ಕೊಳ್ಳುವಂಥದ್ದು ಇವುಗಳನ್ನೆಲ್ಲ ದಯವಿಟ್ಟು ಮಾಡಬೇಡಿ. ನಿಮ್ಗೆ ಇನ್ನು ಮುಂದೆ ಖಂಡಿತವಾಗ್ಲೂ ಜೀವನ ಇದೆ. ನಿಮ್ಗೋಸ್ಕರ ನಿಮ್ಮ ಅಪ್ಪ ಅಮ್ಮ ಕಾಯ್ತಾ ಇದ್ದಾರೆ.
ಅಂದ್ರೆ ಪರೀಕ್ಷೆ ಅಂತಕ್ಕಂಥದ್ದು ಒಂದು ಹಂತ, ಅದು ನೀವು ಏನು ಕಲ್ತಿದ್ದೀರಿ ಅನ್ನೋದನ್ನ ಹೊರೆಗೆ ಹಚ್ಚೋದೇ ಅಷ್ಟೇ ಕೆಲಸ ಹೊರತು ಅದು ಶರತ್ ಹೇಳ್ದಾಗೆ ಖಂಡಿತ ಜೀವನದ ಅಂತಿಮ ಘಟ್ಟ ಏನಲ್ಲ. ಪರೀಕ್ಷೆನಲ್ಲಿ ಏರುಪೇರು ಆಗೋದು ಸಹಜ. ಅದನ್ನ ದಾಟ್ಕೊಂಡು ಮುಂದೆ ಹೋದಾಗ್ಲೇ ಅದು ನಮ್ಗೆ ಜೀವನದಲ್ಲಿ ಯಶಸ್ಸನ್ನ ತಂದ್ಕೊಡುವಂತ ಒಂದು ಮಂತ್ರವಾಗುತ್ತೆ. ಹಾಗಾಗಿ ಯಾರು ಭಯ ಪಡಬೇಡಿ, ಯಾರು ಆತಂಕಗೊಳ್ಬೇಡಿ. PUC ಬರೆದು ಈಗಾಗಲೇ second year PUC, first PUC exam ಎಲ್ಲ ಮುಗ್ದಿರುತ್ತೆ, ಅವ್ರಿಗೆಲ್ಲ ಫಲಿತಾಂಶಕ್ಕೆ ಆಲ್ the best ಹೇಳ್ತಾ ಇದ್ದೀನಿ. ಹಾಗೆ SSLC ಪರೀಕ್ಷೆ ಶುರುವಾಗಿದೆ, ಅದಿನ್ನೂ ಅಂತಿಮ ಘಟ್ಟ ತಲುಪೋದು ಏಪ್ರಿಲ್ 4ನೇ ತಾರೀಕು. ಆ ಮಕ್ಕಳಿಗೆಲ್ಲ ನಮ್ಮ ಕಡೆಯಿಂದ ಕೂಡ ನಾವು ಶುಭವಾಗ್ಲಿ, ಉತ್ತಮ ಫಲಿತಾಂಶ ಬರಲಿ ಅಂತ ಹಾರೈಸ್ತೀವಿ.
ಇನ್ನೇನಾದ್ರೂ ವಿಷಯ ಇದೆಯೇನಪ್ಪ?
ಏನಿಲ್ಲ ಸರ್ ಸದ್ಯಕ್ಕೆ.
ಓಕೆ ಸ್ನೇಹಿತರೆ, ಕೆಲವು ಒಂದು ಮುಖ್ಯ ವಿಷಯಗಳನ್ನ ನಾವು ಈ ವಾರ ಚರ್ಚೆ ಮಾಡಿದ್ದೀವಿ. ಮತ್ತೆ ಮುಂದಿನ ಲೈವ್ ಸೆಷನ್ ಬಂದಾಗ ಇನ್ನಷ್ಟು ವಿಚಾರಗಳ ಬಗ್ಗೆ ನಾವು ಮೆಲುಕು ಹಾಕೋಣ ಅಂತ ಹೇಳ್ತಾ ಇವತ್ತಿನ ಈ ಲೈವ್ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಿದ್ದೀವಿ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.
ಸ್ನೇಹಿತರೆ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕರೆಂಟ್ ಸೆಟ್ಟಿಂಗ್ ಅಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.